ಕಾರ್ಯಕ್ರಮ ಅದ್ಭುತವಾದಂತ ಕಾರ್ಯಕ್ರಮ ನನಗಂಚಿದ ಮಟ್ಟಿಗೆ ಕಂದಾಯ ಇಲಾಖೆಯೊಳಗ ಇತಿಹಾಸದೊಳಗ ಎಂದೂ ಆಗಲಾರ ಕಾರ್ಯಕ್ರಮ ಇವತ್ತು ಆಗ್ತಾ ಇದೆ ಹೊಸಪೇಟೆ ವಿಜಯನಗರ ಅದು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಮಾತನ್ನ ಇಲ್ಲಿ ಹೇಳ್ಬೇಕಾಗತ್ತ ಬಂಧುಗಳೇ ಒಂದ್ಸತಿ ನೆನಪು ಮಾಡ್ಕೋಬೇಕು ಹಿಂದೆ ಹಕ್ಕು ಪತ್ರ ಕೊಟ್ಟರೆ ಹಕ್ಕು ಪತ್ರ ಕೊಟ್ಟರು ಅಂದ್ರೆ ಒಂದು ಪೇಪರ್ ಹಾಳಿನ ಕೊಟ್ಟು ಕಳಿಸಿಬಿಟ್ರು ಇವತ್ತ ಸರ್ಕಾರ ಬೇರೆ ಹಕ್ಕು ಪತ್ರ ಜೊತೆಗೆ ನಿಮ್ಮ ಭೂಮಿಯನ್ನ ನಿಮ್ಮ ಹಕ್ಕು ಪತ್ರದಲ್ಲಿರುವಂತ ಏನ್ ಮೆಜರ್ಮೆಂಟ್ ಇರ್ತೈತಿ ಅಷ್ಟು ರಜಿಸ್ಟರ್ ಆಫೀಸ್ ರೆಜಿಸ್ಟರ್ ಮಾಡುವಂತ ಕೊಡುವಂತ ಕೆಲಸವನ್ನ ಮಾಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯವರ ಮತ್ತು ಡಿ ಕೆ ಶಿವಕುಮಾರ್ ಸರ್ಕಾರ ಮಾತನ್ನ ಇಲ್ಲಿ ಹೇಳ್ಬೇಕಾಗತ್ತೆ ಬಂಧುಗಳೇ ನೀವೆಲ್ಲ ವಿಚಾರ ಮಾಡಬೇಕು ಇವತ್ತ ಕಂದಾಯ ಇಲಾಖೆ ಅದು ವಿಶೇಷವಾಗಿ ತಹಸೀಲ್ದಾರ್ ಆಫೀಸ್ಗೆ ಅಲ್ದಾಡ್ತಾ ಇದ್ರು ಇವತ್ತ ಈ ಯೋಜನೆ ಇರ್ಬೋದು ಕಂದಾಯ ಗ್ರಾಮ ಇರ್ಬೋದು ಲ್ಯಾಂಡ್ ಬೀಡ್ ಇರ್ಬೋದು ಪೋಡಿ ಮುಕ್ತ ಕೆಲಸವನ್ನ ಬಹಳ ವೇಗವಾಗಿ ಮಾಡ್ತಾ ಇರುವಂತ ಕೆಲಸ ಕೆಲವೊಂದಿಷ್ಟು ಜನರು ಮಾತಾಡ್ತಾ ಇದಾರೆ ಈ ಸರ್ಕಾರ ಇನ್ನೂ ಏನು ಸಾರ್ವಜನಿಕವಾಗಿ ಕೆಲಸ ಮಾಡ್ತಾ ಇಲ್ಲ ಬಡವರ ಕೆಲಸ ಮಾಡ್ತಾ ಇಲ್ಲ ಅಂತಂದು ನಾನು ಇವತ್ತು ಹೇಳ್ತೀನಿ ಯಾರ್ಯಾರು ಮಾತಾಡ್ತಾ ಇದ್ದಾರೆ ಇವತ್ತು ವಿಜಯನಗರಕ್ಕೆ ಬಂದು ನೋಡಿ ಜನರು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸರ್ಕಾರ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ನೀವು ಒಂದ್ಸತಿ ಅರ್ಥ ಮಾಡ್ಕೋಬೇಕಾಗತ್ತ ಬಂಧುಗಳೇ ಇವತ್ತ ರಾಹುಲ್ ಗಾಂಧಿ ಸಾಹೇಬ್ರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಇವತ್ತು ಬಂದು ನಿಮಗೆ ಹಕ್ಕು ಪತ್ರವನ್ನು ಕೊಡುವಂತ ಕೆಲಸವನ್ನ ಮಾಡ್ತಾರೆ ನಾನು ಹೇಳಿದೆ ಬೆರೆ ಹಕ್ಕು ಪತ್ರ ಸಾಲದು ನಿಮಗೆ ಹಕ್ಕಿನ ಜೊತೆಗೆ ರಜಿಸ್ಟರ್ ಮಾಡಿಸುವಂತ ಕೆಲಸವನ್ನ ಮಾಡುವಂತದ್ದು ಅದರ ಜೊತೆಗೆ ಇವತ್ತ ಯಾರು ಚುನಾವಣೆ ಪೂರ್ವದೊಳಗ ಈ ಎರಡು ವರ್ಷದಿಂದ ವೇದಿಕೆ ಮೇಲಿದ್ದಂತ ಎಲ್ಲ ಶಾಸಕ ಮಿತ್ರರು ಎಲ್ಲರೂ ನಾವು ನಿಮಗೆ ಹಳ್ಳಿಯೊಳಗ ಪ್ರತಿಯೊಂದು ಗ್ರಾಮದೊಳಗ ಪ್ರತಿಯೊಂದು ವಾರ್ಡ್ನೊಳಗ ಭಾಷಣ ಮಾಡಿ ಬಂದಿದ್ವಿ ನಮ್ಮನ್ನು ಗೆಲ್ಸಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಗ್ಯಾರಂಟಿಗಳನ್ನು ನಿಮ್ಮ ಮನೆಗೆ ತೊಳ್ಕೊಡುವಂತ ಕೆಲಸವನ್ನು ಅಂತ ಹೇಳಿದ್ವಿ ಇವತ್ತ ಗ್ಯಾರಂಟಿಯನ್ನ ನಿಮ್ಮ ಮನೆಗೆ ಮುಡಿಸುವಂತ ನೆಮ್ಮದಿಂದ ಬದುಕುವಂತ ಕೆಲಸವನ್ನ ಮಾಡ್ತಾ ಇದ್ರೆ ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಮಾತನ್ನ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಬಂದ್ ಹೇಳಿದ್ರು ಐದು ಗ್ಯಾರಂಟಿ ಕೊಡ್ತೀವಿ ಪ್ರತಿ ಒಂದು ಮನೆಗೆ ನನ್ನ ತಾಯಂದರಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ತಿಂಗಳ ಕೆ ಜಿ ಅಕ್ಕಿ ಕೊಡ್ತೀವಿ ಐದು ಕೆ ಜಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ವಿ ಬಸ್ಸನ್ನ ಫ್ರೀ ಕೊಡ್ತೀವಿ ಅಂತ ಹೇಳಿದ್ವಿ ಇವೆಲ್ಲವನ್ನ ಐದು ಗ್ಯಾರಂಟಿ ಯುವಕರಿಗೆ ಯುವ ನಿಧಿಯನ್ನು ಕೊಡುವಂತ ಮಾತು ಕೆಲಸವನ್ನ ಹೇಳಿದ್ವಿ ಇವತ್ತು ಇದನ್ನೆಲ್ಲವನ್ನ ಮುಟ್ಟಿಸುವಂತ ಕೆಲಸವನ್ನ ಮಾಡಿದ್ದೀವಿ ಅವಾಗ ಬಹಳಷ್ಟು ಮಂದಿ ಹೇಳಿದ್ರು ಸರ್ಕಾರ ದಿವಾಳಿ ಆಗಿಬಿಟ್ಟಿದೆ ಇವೆಲ್ಲ ಗ್ಯಾರಂಟಿ ಕೊಡೋದ್ರಿಂದ ಯಾವ ಅಭಿವೃದ್ಧಿ ಕೆಲಸ ಆಗಲ್ಲ ಬಡವರಿಗೆ ಏನು ದುಡ್ಡು ಮುಟ್ಸಾಗಲ್ಲ ಸುಳ್ಳು ಹೇಳ್ತಾರೆ ಅಂತನು ಆದರೆ ಇವತ್ತ ಅಭಿವೃದ್ಧಿಯ ಜೊತೆಗೆ ನಿಮ್ಮ ಮನೆಗೆ ದುಡ್ಡು ಮುಟ್ಟಿಸುವಂತ ಕೆಲಸವನ್ನ ಆ ಮಾತು ಕೊಟ್ಟಂತೆ ನುಡಿದಂತೆ ಏನಾದ್ರೂ ನಡೆದಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಸಿದ್ಧರಾಮಯ್ಯನವರ ಸರ್ಕಾರ ಡಿ ಕೆ ಶಿವಕುಮಾರ್ ಸರ್ಕಾರ ಅನ್ನೋ ಮಾತನ್ನ ಇಲ್ಲಿ ಹೇಳ್ಬೇಕಾಗತ್ತೆ ಬಂಧುಗಳೇ ಇವತ್ತು ಇಷ್ಟು ಜನರು ಯಾಕೆ ಬಂದಿದ್ರಿ ಅಂದ್ರೆ ಪ್ರೀತಿ ವಿಶ್ವಾಸದ ಮಾತನ್ನ ನಾಡಲಿಕ್ಕೆ ಬಂದಿದ್ದೀರಿ ಎರಡು ವರ್ಷದ ಯೋಜನೆಗಳನ್ನ ಮಾಡಿದ್ದೀರಿ ನಿಮಗೆ ಅಭಿನಂದನೆಗಳನ್ನ ಸಿದ್ಧರಾಮಯ್ಯನವರಿಗೆ ಡಿ ಕೆ ಶಿವಕುಮಾರ್ಗೆ ಅಭಿನಂದನೆ ಹೇಳಕ್ಕ ಹೇಳಲಿಕ್ಕೆ ಈ ಜನ ಬಂದಿದ್ದೀರಿ ನಿಮಗೆ ಯಶಸ್ವಿ ಸಿಗಲಿ ಇನ್ನು ಬಡವರ ಕೆಲಸವನ್ನ ಮಾಡಲಿಕ್ಕೆ ಶಕ್ತಿಯನ್ನು ತುಂಬಲಿಕ್ಕೆ ಇವತ್ತ ವಿಜಯನಗರಕ್ಕೆ ನೀವೆಲ್ಲ ಬಂದಿದ್ದೀರಿ ಅನ್ನೋ ಮಾತನ್ನ ಇವತ್ತು ಒಂದು ಸಂದೇಶವನ್ನ ರಾಜ್ಯಕ್ಕೆ ಕಳಿಸುವಂತ ಕೆಲಸವನ್ನ ತಾವು ಮಾಡ್ಲಿಕ್ಕೆ ಬಂದಿದ್ದೀರಿ ಬಂಧುಗಳೇ ಅದಕ್ಕೆ ಇವತ್ತ ಇವತ್ತು ನೀವೆಲ್ಲವರ ಬರುದು ಇವತ್ತು ಬಂದು ನಮಗೆ ಶಕ್ತಿಯನ್ನು ತುಂಬುವಂತ ಕೆಲಸ ನಮಗೆ ಸಹಾಯ ಮಾಡುವಂತ ಕೆಲಸವನ್ನು ಮಾಡಲಿಕ್ಕೆ ನಮ್ಮೆಲ್ಲ ಫಲಾನುಭವಿಗಳು ಇವತ್ತು ಬಂದು ನಮಗೆ ಧೈರ್ಯ ಕೊಡುವಂತ ಕೆಲಸವನ್ನು ಮಾಡಿದ್ರಿ ನಿಮಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಅದಕ್ಕೆ ಇವತ್ತ ಈ ಸರ್ಕಾರ ಬಡವರ ಪರ ಈ ಸರ್ಕಾರ ಕಾರ್ಮಿಕರ ಪರ ಈ ಸರ್ಕಾರ ಉಸುವ ತುಳಿತಕ್ಕೊಳಗಾದ್ರಿಗೆ ಈ ಮೇಲೆ ಕೆಲಸವನ್ನು ಮಾಡುವಂತ ಸರ್ಕಾರ ಇವತ್ತು ಸರ್ಕಾರ ಬಂದಿದೆ ಇಲ್ಲಿ ಹೇಳಬೇಕಾಗತ್ತೆ ವಿನಂತಿ ಮಾಡೋದಿಷ್ಟೇ ಇವತ್ತು ಬಂದು ಇವತ್ತ ಸಹಾಯ ಸಹಕಾರ ಮಾಡೋದ್ರ ಜೊತೆಗೆ ಆಶೀರ್ವಾದವನ್ನು ಮಾಡಲಿಕ್ಕೆ ನೀವು ಬಂದಿದ್ದೀರಿ ಅದಕ್ಕೆ ಬಂಧುಗಳೇ ನಾನು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಇವತ್ತ ಭೂ ಗ್ಯಾರಂಟಿ ನಮ್ಮ ಭೂಮಿ ಇದ್ರೆ ನಮಗೆ ತೋರ್ಸಲಿಕ್ಕೆ ಆಗ್ಲಂತ ಪ್ರಶ್ನೆ ನಮಗೆ ನಮ್ಮ ಏನೋ ಕಾಗದ ಪತ್ರಗಳನ್ನ ಇಲ್ಲದಂತ ಪರಿಸ್ಥಿತಿ ಒಳಗ ನಾವು ನಾವು ಜಗಳವನ್ನ ಮಾಡುವಂತ ಗ್ರಾಮಕ್ಕೆ ಪೋಡಿ ಮುಕ್ತ ಗ್ರಾಮವನ್ನು ಮಾಡುವಂತ ಕೆಲಸ ಅಷ್ಟೇ ಅಲ್ಲ ಇವತ್ತ ಎಲ್ಲ ಗ್ಯಾರಂಟಿ ಕೊಡೋದ್ರ ಮುಖಾಂತರ ಸ್ವಾಭಿಮಾನದಿಂದ ಬದುಕುವಂತ ಕೆಲಸವನ್ನ ಮಾಡಲಿಕ್ಕೆ ಮಾಡುವಂತ ಕೆಲಸವನ್ನ ಮಾಡಿದೀವಿ ಅನ್ನೋ ಮಾತನ್ನ ಇಲ್ಲಿ ಹೇಳಿಕ್ ಇಷ್ಟಪಡ್ತೀನಿ ಬಂಧುಗಳೇ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಧನ್ಯವಾದಗಳು